ಶ್ರೀ ಚನ್ನಮಲ್ಲಿಕಾರ್ಜುನ ಟ್ರಸ್ಟ್ ಕಮಿಟಿ ಶ್ರೀ ಚನ್ನಬಸವ ಸ್ವಾಮಿ ಕಲ್ಯಾಣ ಮಂಟಪ ಸಮಿತಿ ಶ್ರೀ ಚನ್ನಬಸವ ಸ್ವಾಮಿ ಪುರಾಣ ಸಮಿತಿ ಹಾಗೂ ಶ್ರೀ ಚನ್ನಬಸವ ಸ್ವಾಮಿ ಸೇವಾ ಸಮಿತಿಯಿಂದ ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಲಾಯಿತು ಈ ಕುರಿತು ಸಮಿತಿಯ ಸದಸ್ಯರು ಮಾತನಾಡಿ ಶ್ರೀ ಚನ್ನಬಸವ ಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಡಿಸೆಂಬರ್ ಹತ್ತರಂದು ಶ್ರೀ ಚನ್ನಮಲ್ಲಿಕಾರ್ಜುನ ಮಠದಲ್ಲಿ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಸಾಮೂಹಿಕ ವಿವಾಹ ಆಗುವ ವಧುವರರು ತಮ್ಮ ಹೆಸರುಗಳನ್ನು ನವೆಂಬರ್ ಇಪ್ಪತ್ತೈದರ ಒಳಗೆ ನೋಂದಾಯಿಸಲು ತಿಳಿಸಿದ್ದಾರೆ

ಸಾಮಾಜಿಕೆ ನವೆಂಬರ್ ಇಪ್ಪತ್ತೆರಡನೇ ಕೂಡ ನೋಂದಾಯಿಸಿಕೊಳ್ಳಲಿಕ್ಕೆ ಹೆಸರು ನೋಂದಾಯಿಸಿಕೊಳ್ಳಲಿಕ್ಕೆ ಅವಕಾಶ ಇದೆ ಇಲ್ಲಿ ಈ ಫೋನ್ ಫೋನ್ ನಂಬರ್ ಬಂದು ಅಲ್ಲಿ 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 ಆದರೂ ಕೂಡ ಹೆಸರು ನೋಂದಾಯಿಸಲಿಕ್ಕೆ ಅವಕಾಶ ಇದೆ ದಯವಿಟ್ಟಿನಿಂದಲೇ ಎಲ್ಲರೂ ಸಾರ್ವಜನಿಕರಿಗೆ ಕೇಳಿಕೊಳ್ಳೋದು ಇಷ್ಟೇ ದಯವಿಟ್ಟು ಇದರ ಉಪಯೋಗ ಪಡಿಸಿಕೊಳ್ಳಿ ಮತ್ತು ಎಲ್ಲರೂ ಭಾಗವಹಿಸಿ ಇದಕ್ಕೆ ಸ್ವಲ್ಪ ವ್ಯಾಪಕ ಪ್ರಸಾರ ಪ್ರಚಾರ ಕೊಟ್ಟು ಈ ನಮ್ಮ ಪತ್ರಿಕಾ ಬಂಧುಗಳೇನಿದ್ದಾರೆ ನೀವು ಕೂಡ ಈ ಸಾಮಾನ್ಯದಲ್ಲಿ ಭಾಗವಹಿಸ ನಿಮಗೂ ಬರ್ತದೆ ಮಂದಿ ಹೆಚ್ಚು ಮಂದಿ ಬರಬೇಕು ನಾವು ನಾವೇನು ಮಿತಿ ಇಟ್ಕೊಂಡಿದ್ರೆ ಎಷ್ಟು ಮಂದಿ ಬಂದರೂ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇದೆ ಅದಕ್ಕೆ ನಿಮ್ಗೆಲ್ಲ ಸಹಕಾರ ಕೂಡ ಇರಲಿ ಪ್ರಶ್ನೆ ನೀವು ಮಠದಲ್ಲಿ ವಿಶೇಷವಾಗಿ ನಾವು ಚನ್ನಬಸವ ಸೇವೆ ಅಂತ ಅಂತೇಳಿ ನಾವು ಮಾಡಿಕೊಂಡು ನಾವು ಮಲ್ಲಿಕಾರ್ಜುನ ಮಠದ ಕಮಿಟಿ ಅವರ ಹತ್ರ ನಾವು ಇತರ ಒಂದು ಸಾಮಾಜಿಕ ಕಾರ್ಯಕ್ರಮ ಅಂತೇಳಿ ನಡೆಸಿಕೊಡ್ತು ಬಂದಾಗ ಮೊದಲನೇ ವರ್ಷ ಏಳು ಜೋಡಿಗಳು ಎರಡನೇ ವರ್ಷ ಹದಿನೆಂಟು ಜೋಡಿಗಳು ಈಗ ಮೂರನೇ ವರ್ಷ ಈ ಸತತವಾಗಿ ಮೂರನೇ ವರ್ಷ ನಾವು ಪ್ರಾರಂಭಗೊಳ್ತಾ ಇದ್ದೀವಿ ಇದರಲ್ಲಿ ವಿಶೇಷವಾಗಿ ನಮ್ಮ ಎಲ್ಲ ಗಂಗಾವತಿ ತಾತನ ವಿಶೇಷ ಭಕ್ತರು ಸಾಕಷ್ಟು ಜನ ಶ್ರೀ ಚೆನ್ನಬಸವ ತಾತನ ಮಠದಲ್ಲಿ ನಾವು ಮಾಂಗಲ್ಯ ದಾಗ ಆದರೆ ಒಳ್ಳೆಯ ಒಂದು ಎಲ್ಲ ಒಂದು ಸಮೃದ್ಧಿ ಆಗುತ್ತ ಅದಕ್ಕೋಸ್ಕರ ಎಲ್ಲರ ಆಶೆಯದಂತೆ ಎಲ್ಲ ಭಕ್ತಾದಿಗಳ ಆಸೆಯದಂತೆ ನಾವು ಸಾಮೂಹಿಕ ಉಚಿತ ಸಾಮೂಹಿಕ ಕಾರ್ಯಕ್ರಮವನ್ನು ಡಿಸೆಂಬರ್ ಹತ್ತನೇ ತಾರೀಕಿಗೆ ನಾವು ನಡೆಸ್ತಾ ಇದ್ದೀವಿ ಡಿಸೆಂಬರ್ ಹತ್ತನೇ ತಾರೀಕಿಗೆ ಉಚಿತ ಸಾಮೂಹಿಕ ಮೂರನೇ ವರ್ಷದ ಉಚಿತ ಸಾಮೂಹಿಕ ಕಾರ್ಯಕ್ರಮ ಇರುತ್ತದೆ ಅದರಲ್ಲಿ ಎಲ್ಲ ಸಮುದಾಯದ ಭಕ್ತರು ಯಾರಾದರೂ ಮದುವೆ ಅಲ್ಲಿ ಶ್ರೀ ಸಾಧನ ಮಠದಲ್ಲಿ ಮಾಡಿಕೊಳ್ಳಬೇಕಂತ ಆಸೆ ಉಳ್ಳವರು ಆದಷ್ಟು ಬೇಗನೆ ಅಂದ್ರೆ ಡಿಸೆಂಬರ್ ಡಿಸೆಂಬರ್ ಹತ್ತಕ್ಕೆ ಮದುವೆ ನವೆಂಬರ್ ಇಪ್ಪತ್ತೈದನೇ ತಾರೀಕಿಗೆ ಕೊನೆಯ ದಿನಾಂಕ ನೋಂದಾಯಿಸುವುದು ಅದಕ್ಕೋಸ್ಕರ ನಮ್ಮೆಲ್ಲ ಗಂಗಾವತಿ ತಾಲೂಕಿನ ಸುತ್ತಮುತ್ತ ಹಳ್ಳಿ ಹಾಗೂ ಕೊಪ್ಪಳ ಜಿಲ್ಲೆ ಎಲ್ಲ ಸರ್ವ ಭಕ್ತರು ಯಾರಾದರೂ ಮದುವೆಯನ್ನು ಚನ್ನಬಸವ ತಾತನಲ್ಲಿ ಮಠದಲ್ಲಿ ಮಾಡಿಕೊಳ್ಳುವ ತಾತನ ಟ್ರಸ್ಟ್ ನಂಬರ್ ಹಾಕಿದ್ವಿ ಕಾಂಟ್ಯಾಕ್ಟ್ ಮಾಡಿಕೊಂಡು ತಾವು ನೋಂದಾಯಿಸಬಹುದು ವಿಶೇಷವಾಗಿ ನಮ್ಮ ಚನ್ನಬಸವ ತಾತನ ಮಠದಲ್ಲಿ ಅಂತಂದ್ರೆ ಎಲ್ಲಾ ಭಕ್ತರು ಕೂಡ ಸಾಕಷ್ಟು ನಮಗೆ ಅದು ಮಂಗಲ್ಯಾಣ ಈಗ ಅಲ್ಲಿ ಮಾಂಗಲ್ಯ ಮಾಡ್ತಿರ್ತಾರೆ ಯಾಕಂದ್ರೆ ಅದು ವಿಶೇಷ ತಾತನ ಒಂದು ಆಶೀರ್ವಾದ ಎಲ್ಲರೂ ಒಂದು ಮಠದಲ್ಲಿ ವಿಶೇಷವಾಗಿ ಅನ್ನೋದಕ್ಕೋಸ್ಕರ ನಾವು ಪ್ರತಿ ವರ್ಷ ಈಗ ಮೂರನೇ ವರ್ಷ ನಡೆಸ್ತಾ ಇದ್ವಿ ಹಾಗಾಗಿ ಡಿಸೆಂಬರ್ ಹತ್ತನೇ ತಾರೀಕಿಗೆ ನೊಂದ್ ಮದುವೆ ಕಾರ್ಯಕ್ರಮ ಸಮೀಪ ಕಾರ್ಯಕ್ರಮ ಇದೆ ನಿಮ್ಮೆಲ್ಲರ ಸಹಕಾರದಿಂದ ಪತ್ರಿಕಾ ಹಾಗೂ ಮಾಧ್ಯಮ ಅವೆಲ್ಲರ ಸಹಕಾರದಿಂದ ನಮ್ಮ ಈ ಒಂದು ಪ್ರಚಾರ ಆಗಿ ಅವರು ಹೆಚ್ಚಿನ ಎಷ್ಟೋ ಜನ ಮಿತಿ ಇಲ್ಲ ಇಪ್ಪತ್ತೈದು ಐವತ್ತೈದು ಗಂತಿಲ್ಲ ಎಷ್ಟು ಜನ ಬಂದ್ರು ಕೂಡ ಎಷ್ಟು ಜೋಡಿಗಳು ಬಂದ್ರು ಕೂಡ ಮದುವೆ ಮಾಡಿಕೊಳ್ಳುವಂತ ಒಂದು ಚನ್ನಬಸ್ಥಾಪನ ಸೇವಾ ಸಮಿತಿ ಮಲ್ಲಿಕಾರ್ಜುನ ಮಠದ ಟ್ರಸ್ಟ್ ಪುರಾಣ ಪುರಾಣ ಸಮಿತಿ ಕಲ್ಯಾಣ ಮಂಟಪ ಸಮಿತಿ ಎಲ್ಲರೂ ಒಳಗೊಂಡು ಈ ಒಂದು ಅದ್ಭುತ ಉಚ ಉಚಿತ ಕಾರ್ಯಕ್ರಮವನ್ನು ನಡೆಸಿಕೊಡಿಸಲ ನಡೆಸಿಕೊಡಿಸಲಿದ್ದಾರೆ ಹಾಗಾಗಿ ತಾವೆಲ್ಲರೂ ಇಚ್ಛೆ ಉಂಟು ಹೋಗ್ತಾ ಆದಷ್ಟು ಬೇಗನೆ ನೋಂದಾಯಿಸಿಕೊಳ್ಳಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ನಾನು ವಿನಂತಿ ಮಾಡಿಕೊಳ್ತೇನೆ